ಅವರು ಅವರು ಅಲ್ಲಿ.
ಯಾರು ಅವರಾ? ಬನ್ನಿ ಬನ್ನಿ. ಇಂಬೇರಾ ಏರು ಬೇರೆ?
ಇಂಬೇರೆ ಬಚ್ಚೊನ್ನೆ ಬಂದೆ ಎಂಕ್ ಬಂತಿನ ಇಂಬೇರೆ.
ಆರು ಬನ್ನನ ಪಚ್ಚುವನ್ನೇ.
ಹಾ.
ಸರ್, ಏನಕ್ಕೆ ಇವರಿಗೆ ನೀವು ವೇಷ ಹಾಕಿಸ್ತೀನಿ ಅಂತ ಹೇಳಿದ್ರಂತೆ, ಹೇಗೆ?
ಅಂದರೆ ಒಂದು ಫಂಕ್ಷನಿಗೆ ಹೋಗುವಾಗ ಫಂಕ್ಷನಲ್ಲಿ ಸಿಕ್ಕಿದ ಅವನು. ಸಿಕ್ಕುವಾಗ ಹೇಳಿದ, ನನ್ನನ್ನು ಹುಲಿ ವೇಷಕ್ಕೆ ಯಾರು ಸಹ ಸೇರಿಸುವುದಿಲ್ಲ ಆ ಟೀಮಿಗೆ, ನಿಮ್ಮ ಟೀಮಿಗೆ ಸೇರಿಸಿ, ನಂದಗೋಕುಲಕ್ಕೆ ಸೇರಿಸಿ ಅಂತ. ಹಾಗೆ ಈ ಸರ್ತಿ ಅವನನ್ನು ಹಾಕಿಸಿದೆವು.
ಒಂದು ಧೈರ್ಯ ಮಾಡಿ ಸೇರಿಸಿದ್ದೀರಿ. ಒಬ್ಬ ವಿಶೇಷ ಚೇತನರನ್ನ ಹೀಗೆ ವೇಷ ಹಾಕಿಸುವಾಗ ನಿಮಗೂ ಕೂಡ ತುಂಬ ರಿಸ್ಕ್ ಇರುತ್ತೆ, ಅವರನ್ನು ಎತ್ಕೊಂಡು ಹೋಗಬೇಕು ಅಥವಾ ಸಮಸ್ಯೆಗಳಾದ ಆಗತ್ತೆ ಅಂತ. ಬಟ್ ಅಪ್ಪ ಅಮ್ಮನ ಹತ್ರ ಕೇಳಿಕೊಂಡು ಕರ್ಕೊಂಬಂದು ನೀವು ವೇಷ ಹಾಕಿಸಿದ್ರಿ, ಅವರು ಕೂಡ ಬಹಳ ಖುಷಿಯಲ್ಲಿದ್ದಾರೆ. ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಅದೇ ಅದರ ಜವಾಬ್ದಾರಿಯನ್ನು ನಾವು ತಗೊಂಡಿದ್ದೇವೆ. ಅಂದರೆ ಅವನ ಕರ್ಕೊಂಡು ಬರೋದು, ಇದರಲ್ಲಿ ಈಗ ಟ್ಯಾಬ್ಲಲ್ಲಿ ಹೋಗೋದು, ವಾಪಸ್ಸಲ್ಲಿ ಸ್ಟೆಪ್ ಎಲ್ಲ ರೆಡಿ ಮಾಡಿದ್ದೇವೆ. ಈಗ ಅವ ಸ್ಟೆಪ್ ಹಾಕ್ತಾನೆ.
ಸ್ಟೆಪ್ ಆಗ್ತಿದ್ದಾರಾ?
ಹಾಕ್ತಾನೆ.
ಹೇಗೆ ಆಗ್ತಿದ್ದಾರೆ?
ತೊಂದರೆ ಇಲ್ಲ.
ಓಕೆ, ಈಗ ನಿಮ್ಮ ಹೆಸರು ಹೇಳ್ತಾ ಇದ್ದಾನೆ, ನಿಮ್ಮಿಂದಾಗಿ ನಾನು ಹಾಕಿದ್ದೆ ಅಂತ ಖುಷಿಯಲ್ಲಿದ್ದಾನೆ.
ಅದೇ ಅಂದರೆ ನಮ್ಮ ನಂದಗೋಕುಲ ಟೀಮಿಗೆ ಬರಬೇಕಂತೇಳಿ ಅವನಿಗೆ ಆಸೆ ಇತ್ತು, ತುಂಬ ಆಸೆ ಇತ್ತು. ಹಾಗೆ ಕರೆದಿದ್ದೇವೆ ನಾವು ಟೀಮಿಗೆ.
ಒಬ್ಬ ವಿಶೇಷ ಚೇತನ ಮಗು ಹುಲಿವೇಷ ಹಾಕಿ ನಿಂತುಕೊಂಡಿದ್ದಕ್ಕೆ ನೀವು ಕಾರಣ ಆಗಿದ್ದೀರಿ, ಎಷ್ಟು ಖುಷಿ ಆಗ್ತಾ ಇದೆ?
ಖುಷಿ ಆಗ್ತಾ ಉಂಟು. ಅದೇ ರೀತಿಯಲ್ಲಿ ದೇವಿಯಲ್ಲಿ ಹರಕೆಗಳು ಒಂದು ಕರೆಕ್ಟಾಗಿ ಒಂದು ನಡೆಯುವಾಗೆ ಆಗಲಿ ಅಂತ.
ಆಯ ನಡಪು ಲೆಕ್ಕ ಆವಡಂದ ಅದ ಮನ್ಪರ್.
ನಡಪು ಲೆಕ್ಕ ಆವೊಡು ಒಂಜಿ ಆಸೆ ಎನ್ನಲ್ಲ. ನಡಪು ಲೆಕ್ಕ ಆಂಡ ಪರಕೆ ಕಿಂಡಲ ತೊಂದರೆ ಇಜ್ಜಿ, ಪರಕೆ ಕಟ್ಟೊಂಡು.
ಜಯೇಶ, ಪಚ್ಚೊಣ್ಣೆ ಅಮ್ಮ ಮಾತೆರ್ಲೊಲ್ಲೆರ್ ದಾದ ಮನ್ಪರ್ ಮಾತೆರೆಗ್ಲ?
ಶೋಕಾಪುಂಡು, ಶೋಕಾಪುಂಡು.
ಸೋಕಾಪುಂಡ.
ಬಪ್ಪಿಯೊತ್ತು ಎಂಕಲ್ಲ ದೊಂದಲ್ಲದ ಒಂಜಿ ಟೀಮ್ ಕತ್ತೊನುಲ್ಲೆ.
ಓಲು?
ದೊಂದಲೆ. ಗಿಡುಗೋ ಪೆಂಚು ದೊಂದಲೆ. ಗಿಡುಗೋ ಪೆಂಚು ದೊಂದಲೆ.
ಎಂಜಿನು?
ಪಿಲಿ ಜಪ್ಪನುಲ್ಲೆ.
ಪಿಲಿ ಜಪ್ಪೋರ ದೊಂಡಲ್ ದಕ್ಲೆಗ್ಲ ಸಪೋರ್ಟ್ ಮಲ್ಪೊಡುಂದ?
ಆ.
I ಸಬಾಸ್.
ಅಂಚದ ಈ ಉಂದಕ್ಕೆ ಬತ್ತಿನ.
ಅಂದ, ವೆರಿ ಗುಡ್. ಇದು ಜಯೇಶನ ಕತೆ. ಬಹಳ ಚಿಕ್ಕಂದಿನಿಂದಲೇ ಈ ಹುಡುಗನನ್ನು ನಾನು ನೋಡ್ತಾ ಇದ್ದೀನಿ. ಒಂದಷ್ಟು ತುಡಿತಾ ಇದೆ, ಅದರ ಜೊತೆಗೆ ಹುಲಿ ವೇಷ ಹಾಕಬೇಕು, ತಾನೂ ಕೂಡ ಕುಣಿಬೇಕು. ಆತನ ಕುಣಿತದ ವೈಭವವನ್ನು ಕೂಡ ತಾವು ನೋಡಿದ್ದೀರಿ. ಇವತ್ತು ವಿಶೇಷ ಚೇತನನ ಮಕ್ಕಳು ವಿಶೇಷ ಚೇತನ ಅನ್ನುವಂಥದ್ದನ್ನು ಸೈಡಿಗಿಟ್ಟು ತಾಯಿಯ ಸೇವೆ, ದಸರಾದ ಸಂದರ್ಭದಲ್ಲಿ ಹುಲಿ ಕುಣಿತವನ್ನು ನಾನು ಮಾಡ್ತೇನೆ, ನಾನೂ ಕೂಡ ಎಲ್ಲರಂತೆ ಕುಣಿತೇನೆ ಅಂತ ಬಂದಿರುವಂತಹ ಆತ ಇಡೀ ಕರಾವಳಿಗೆ ಸ್ಫೂರ್ತಿ ಮಾತ್ರವಲ್ಲ, ಇಡೀ ಕರ್ನಾಟಕಕ್ಕೆ ಸ್ಫೂರ್ತಿ ಅಂತ ಹೇಳ್ತಾ, ಜಯೇಶ ಅಂದುಕೊಂಡದ್ದಾಗಲಿ, ಆತನ ಕನಸು ಈಡೇರಲಿ, ಆತನ ತಾಯಿ ಮತ್ತು ಆತನನ್ನಲ್ಲಿ ಹುಲಿವೇಷ ಹಾಕಿಸಿದಂಥವರು ಆತ ಎಲ್ಲರಂತಾಗಲಿ ಅನ್ನುವಂಥ ಆಶಯವನ್ನು ಇಟ್ಕೊಂಡಿದ್ದಾರೆ. ಆ ಆಶಯ ಈಡೇರಲಿ ಅನ್ನುವಂಥದ್ದನ್ನು ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಅಭಿಷೇಕ್ ಜೋಡಿಸ್ಥಾನ ಜೊತೆ.